ನಮಸ್ತೆ ಫ್ರೆಂಡ್ಸ್, ನಾನು ಇವತ್ತು ತೋಟದಲ್ಲಿದ್ದೀನಿ. ಗುಂಪು ಬಾಳೆ ಅಂದರೆ ಏನು, ಗುಂಪು ಬಾಳೆ ಯಾವ ಥರ ಬೆಳಿಬೇಕು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಗುಂಪು ಬಾಳೆ ಹಾಕಿ ಇನ್ನೇನು 2 ವರ್ಷ ಆಗ್ತಾ ಬಂತು. ಒಂದು ಈ ಗುಂಪಿನಲ್ಲಿ, ಈ ಗುಂಪು ಬಾಳೆಯಲ್ಲಿ ಸುಮಾರು ಅಂದರೆ 2 ವರ್ಷದಿಂದ ನಾನು ಸುಮಾರು ಒಂದು 10 ಗೊನೆ ಕಟ್ ಮಾಡಿದ್ದೀನಿ ಫ್ರೆಂಡ್ಸ್. ಬರ್ತಾನೇ ಇರುತ್ತೆ. ಸಣ್ಣ ಸಣ್ಣ ಸಸಿಗಳು ನಾನು ಕಟ್ ಮಾಡೋದಿಲ್ಲ, ಹಂಗೆ ಬಿಟ್ಬಿಡ್ತೀನಿ. ಇದಕ್ಕೆ ಗೊಬ್ಬರ ಒಂದು 6 ತಿಂಗಳಿಗೊಂದು ಸಾರಿ ಹಾಕಿದ್ರೂ ಸಾಕು. ನೀರು ಒಂದು ವಾರಕ್ಕೆ ಒಂದು ಸಾರಿನೇ ನಾನು ಬಿಡೋದು. ನೀರು ಕಡಿಮೆ ನಮ್ಮಲ್ಲಿ, ಹಂಗಾಗಿ ಗೊನೆ ಬರ್ತಾನೆ ಇರುತ್ತೆ. ಒಂದಾಗಲಿ ಎರಡಾಗಲಿ ಒಂದೊಂದು ಸಸಿನಲ್ಲಿ ಬರ್ತಾನೆ ಇರುತ್ತೆ. ಸುಮಾರು ಗೊನೆಗಳು ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ನಾನು ಸುಮಾರು ಗುಂಪು ಬಾಳೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ಕಡೆಯೂ ಬಿಟ್ಟಿದೆ ಗೊನೆ. ಮೊನ್ನೆ ಒಂದು ಕಟ್ ಮಾಡಿದ್ವು, ಇವಾಗ ಇನ್ನೊಂದು ವಾರ ಆದಮೇಲೆ ಇನ್ನೊಂದು ಕಟ್ ಮಾಡಬೇಕು. ಚೆನ್ನಾಗಿ ಬರ್ತಾಯಿದೆ ಫ್ರೆಂಡ್ಸ್. ನೋಡಿ, ಇದೊಂದು ಗುಂಪು ಬಾಳೆ. ಎಲ್ಲ ಪಕ್ಕ ಪಕ್ಕನೇ ಹಾಕ್ಕೊಂಡಿದ್ದೀನಿ. ಯಾವ ಥರ ಇದೆ ಅಂದರೆ ನೋಡಿ. ನೋಡಿ, ಅಲ್ಲೊಂದು ಗೊನೆ ಬಿಟ್ಟಿದೆ. ನೋಡಿ, ಇಲ್ಲೊಂದು ಗೊನೆ ಬಿಟ್ಟಿದೆ. ಈ ಥರ ಗುಂಪು ಬಾಳೆ. ಇದು ಕೆಂಪು ಬಾಳೆ ಅಂತಾರಲ್ಲ, ಇದು ಒಂದು ಸಾರಿ ಏನೋ ಬಿಟ್ಟಿತ್ತು ಅಷ್ಟೇ, ಇನ್ನೂ ಬಂದಿಲ್ಲ. ನೋಡಿ, ಇನ್ನೇ ಸ್ಟಾರ್ಟ್ ಆಗುತ್ತೆ. ಎರಡು ಚಿಕ್ಕ ಚಿಕ್ಕದು ಬರ್ತಾ ಇದ್ದಾವೆ ಪಕ್ಕದಲ್ಲಿ, ದೊಡ್ಡ ಎರಡು ಇದ್ದಾವೆ. ಇದು ಕೆಂಪು ಬಾಳೆ ಫ್ರೆಂಡ್ಸ್. ಇದು ಪಚ್ಚ ಬಾಳೆ. ಇದು ಪಚ್ಚ ಬಾಳೆ ಪಕ್ಕದಲ್ಲೇ ಇಟ್ಟಿದ್ದೀನಿ. ಇದರಲ್ಲಿ ಒಂದು ಗೊನೆ ಮಾತ್ರ ಬಿಟ್ಟಿತ್ತು. ನೋಡಿ, ಇದೆಲ್ಲ ಗುಂಪು ಬಾಳೆನೇ.
ಯಾವುದೇ ಸಸಿನೂ ಕಟ್ ಮಾಡೋದಿಲ್ಲ. ಎಷ್ಟು ಬಂದರೆ ಅಷ್ಟು ಗುಂಪಲ್ಲಿ ಬರ್ತಾ ಇರುತ್ತೆ, ಅದು ನಾವು ಕಟ್ ಮಾಡ್ಕೊತಾ ಇರ್ತೀವಿ. ಅದಕ್ಕೇನು ಗೊಬ್ಬರ ಜಾಸ್ತಿ ಹಾಕೋಂಗಿಲ್ಲ. ಈ ಎಲೆನೇ ಅದಕ್ಕೆ ಒಳ್ಳೆ ಗೊಬ್ಬರ. ಹುಲ್ಲು ಕಟ್ ಮಾಡಿ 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 ಆ ಬುಡಕ್ಕೆ ಹಾಕ್ತಾಯಿರ್ತೀವಿ, ನೀರು ಬಿಡ್ತಾಯಿರ್ತೀವಿ ಅಷ್ಟೇ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಮತ್ತೆ ಒಂದು ಹೂವು ಸ್ಟಾರ್ಟ್ ಆಗಿದೆ. ಮೊನ್ನೆ ಒಂದು ಗೊನೆ ಕಟ್ ಮಾಡಿಕೊಂಡ್ವು, ಮತ್ತೆ ಒಂದು ಹೂವು ಸ್ಟಾರ್ಟ್ ಆಗಿದೆ. ನೋಡಿ, ಇದು ಕಟ್ ಮಾಡಿದ್ವು, ಗೊನೆ ಕಟ್ ಮಾಡಿದ್ದೀವಿ. ಅದಕ್ಕೆ ಅರ್ಧ ಕಟ್ ಮಾಡಬೇಕು. ಅರ್ಧಕ್ಕೆ ಕಟ್ ಮಾಡಿಬಿಟ್ಬಿಟ್ರೆ ಆ ರಸ ಎಲ್ಲ ಇಳೀತಾ ಇರುತ್ತೆ, ಅದಕ್ಕೊಳ್ಳೆ ಗೊಬ್ಬರ ಕೊಡುತ್ತೆ. ನೋಡಿ, ಇಲ್ಲೊಂದು ಗೊನೆ ಇದೆ. ಹಿಂಗೆ ಸುಮಾರು ಅಂದರೆ ಒಂದು 30 ಗುಂಪು ಬಾಳೆ ಮಾಡಿದ್ದೀನಿ ಫ್ರೆಂಡ್ಸ್ ನಾನು. ಬುಡ ನೋಡಿ ಎಷ್ಟು ಚೆನ್ನಾಗಿದೆ. ಇದ್ರ ಕೆಳಗಡೆ ಹುಲ್ಲು ಅಂಥದ್ದು ಹಾಕಿದ್ರೆ ಅದಕ್ಕೆ ತೇವಾಂಶ ಇರುತ್ತೆ. ಈ ಎಲೆನೇ ಅದಕ್ಕೆ ಗೊಬ್ಬರ. ನೀವು ಜಾಗ ಇದ್ದರೆ ಗುಂಪು ಬಾಳೆ ಬೆಳ್ಕೊಳ್ರಿ, ತುಂಬ ಉಪಯುಕ್ತ ಆಗುತ್ತೆ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.